ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ರಾಜ್ಯಪಾಲರು ಕೇಳಿರುವಂತ ಪ್ರಾಸಿಕ್ಯೂಷನ್ಗೆ ಪರವಾನಗಿಯನ್ನ ನಿರಾಕರಿಸಿದ್ದಾರೆ. ಸೆಕ್ಷನ್ ಟೂ ಒನ್ ಏಟ್ ಏನ್ ಹೇಳ್ತಾರೆ? The order is read to be restricted only to the to approval under section seventeen A of the Section A ಅಂದ್ರೆ preliminary enquiry. The order is read to be restricted to an approval under section seventeen A of the Act, only restricted to seventeen A of the Act and not order granting sanction under section two one eight of the B N S S. ಪ್ರಾಥಮಿಕ ತನಿಖೆಗೆ ಸೆವೆಂಟೀನ್ ಎಗೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಪ್ರಾಸಿಕ್ಯೂಷನ್ಗೆ ಅವರು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಕಂಪ್ಲೀಟ್ ನ ಆರ್ಡರ್ ಬಂದಿದೆ, ಈಗ ಲೋಡ್ ಆಗಿದೆ. ಮುಖ್ಯಮಂತ್ರಿಗಳು ಅದನ್ನ ಸಂಪೂರ್ಣವಾಗಿ ಒಂದೂರ ತೊಂಬತ್ತೆಂಟು ಪೇಜಸ್ ಇದೆ, ಒನ್ ನೈಂಟಿ ಏಟ್ ಪೇಜಸ್ ಅನ್ನು ನೋಡಿ ಇವತ್ತು ಕಾನೂನಿನ ಸಲಹೆ ತೆಗೆದುಕೊಂಡು ಮುಖ್ಯಮಂತ್ರಿಗಳು ಮುಂದೆ ನಾವೇನ್ ಮಾಡ್ತೀವಿ ಅನ್ನೋದು ತಿಳಿಸ್ತಾರೆ. ಮುಖ್ಯಮಂತ್ರಿ ಪಾತ್ರ ಏನಿದೆ ಸೆವೆಂಟೀನ್ ಎದಲ್ಲಿ? ಅವ್ರು ಯಾರಾದ್ರೂ ನಿರ್ದೇಶನ ಕೊಟ್ಟಿದ್ದಾರಾ? What does seventeen A say? ಯಾರು ನಿರ್ದೇಶನ ಕೊಟ್ಟಿದ್ದಾರಾ? ಯಾರಿಗಾರು ಇದು ಮಾಡಿದಾರಾ? ಎಲ್ಲಿದೆ ತೋರಿಸಿ. ಅದಾಗಲೂ ಕೂಡ ಒಂದು ನಿರ್ಧಾರ ಬಂದಿದೆ. ಆ ನಿರ್ಧಾರವನ್ನ ಕಾನೂನಾತ್ಮಕವಾಗಿ ಮತ್ತು ರಾಜಕೀಯವಾಗಿಯೂ ಕೂಡ ನಾವು ಹೋರಾಟ ಮಾಡ್ತೀವಿ. ರಾಜ್ಯಪಾಲರು ಕೇಳಿರುವಂತ ಪ್ರಾಸಿಕ್ಯೂಷನ್ಗೆ ಪರವಾನಗಿಯನ್ನ ನಿರಾಕರಿಸಿದ್ದಾರೆ. ಸೆಕ್ಷನ್ ಟೂ ಒನ್ ಏಟ್ ಏನ್ ಹೇಳ್ತಾರೆ? The order is read to be restricted only to the to approval under section seventeen A of the Section A ಅಂದ್ರೆ preliminary enquiry. The order is read to be restricted to an approval under section seventeen A of the Act, only restricted to seventeen A of the Act and not order granting sanction under section two one eight of the B N S S. ಪ್ರಾಥಮಿಕ ತನಿಖೆಗೆ ಸೆವೆಂಟೀನ್ ಎಗೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಪ್ರಾಸಿಕ್ಯೂಷನ್ಗೆ ಅವರು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಕಂಪ್ಲೀಟ್ ನ ಆರ್ಡರ್ ಬಂದಿದೆ, ಈಗ ಲೋಡ್ ಆಗಿದೆ. ಮುಖ್ಯಮಂತ್ರಿಗಳು ಅದನ್ನ ಸಂಪೂರ್ಣವಾಗಿ ಒಂದೂರ ತೊಂಬತ್ತೆಂಟು ಪೇಜಸ್ ಇದೆ, ಒನ್ ನೈಂಟಿ ಏಟ್ ಪೇಜಸ್ ಅನ್ನು ನೋಡಿ ಇವತ್ತು ಕಾನೂನಿನ ಸಲಹೆ ತೆಗೆದುಕೊಂಡು ಮುಖ್ಯಮಂತ್ರಿಗಳು ಮುಂದೆ ನಾವೇನ್ ಮಾಡ್ತೀವಿ ಅನ್ನೋದು ತಿಳಿಸ್ತಾರೆ. ಮುಖ್ಯಮಂತ್ರಿ ಪಾತ್ರ ಏನಿದೆ ಸೆವೆಂಟೀನ್ ಎದಲ್ಲಿ? ಅವ್ರು ಯಾರಾದ್ರೂ ನಿರ್ದೇಶನ ಕೊಟ್ಟಿದ್ದಾರಾ? What does seventeen A say? ಯಾರು ನಿರ್ದೇಶನ ಕೊಟ್ಟಿದ್ದಾರಾ? ಯಾರಿಗಾರು ಇದು ಮಾಡಿದಾರಾ? ಎಲ್ಲಿದೆ ತೋರಿಸಿ. ಅದಾಗಲೂ ಕೂಡ ಒಂದು ನಿರ್ಧಾರ ಬಂದಿದೆ. ಆ ನಿರ್ಧಾರವನ್ನ ಕಾನೂನಾತ್ಮಕವಾಗಿ ಮತ್ತು ರಾಜಕೀಯವಾಗಿಯೂ ಕೂಡ ನಾವು ಹೋರಾಟ ಮಾಡ್ತೀವಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.